Hi friends, welcome to my YouTube channel Priyanka Preethi 26. Shivamogga ಮಹಾನಗರ ಪಾಲಿಕೆ ಅವರು ಮಹಿಳಾ ದಸರಾ ಕಾರ್ಯಕ್ರಮವನ್ನು ಆಯೋಜಿಸಿದರು. ಅದರಲ್ಲಿ ಹಲವಾರು ವೈಯಕ್ತಿಕ ಸ್ಪರ್ಧೆ, ಗುಂಪು ಸ್ಪರ್ಧೆ ನಡೆಸಲಾಯಿತು. ವೈಯಕ್ತಿಕ ಸ್ಪರ್ಧೆಗಳು ಯಾವುವು ಎಂದರೆ, ಕಡ್ಡಿಯಲ್ಲಿ ಬಳೆಯನ್ನು ತೆಗೆದುಹಾಕುವುದು, ಬೆಂಕಿ ಪಟ್ಟಣದಲ್ಲಿ ABCD ಜೋಡಿಸುವುದು, ಮೊಗ್ಗಿನ ಜಡೆ ಸ್ಪರ್ಧೆ, ಹಳ್ಳಿ ಸೊಗಡಿನ ಉಡುಗೆ ಅಥವಾ ಫ್ಯಾಷನ್ ಶೋ, ಹುಡುಗ ನಡಿಗೆ, ನಾವು ಮತ್ತು ನಮ್ಮವರು. ಹಾಗೆ ಗುಂಪು ಸ್ಪರ್ಧೆಗಳು ಯಾವುವು ಎಂದರೆ, ದುರ್ಗಾದೇವಿ ಅಲಂಕಾರ, ಬಾಲ್ ಪಾಸ್ ಮಾಡುವುದು, ಅಂತ್ಯಾಕ್ಷರಿ ಹಾಗೂ ಸಂಸಾರವೇ ಸ್ವರ್ಗ ಎಂಬ ವಿಶೇಷ ಸ್ಪರ್ಧೆಯನ್ನು ಆಯೋಜಿಸಿದರು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ದುರ್ಗಾದೇವಿ ಅಲಂಕಾರವನ್ನು ಸ್ಪರ್ಧೆಗಳು ಹೇಗೆ ದೇವಿಗೆ ಅಲಂಕಾರ ಮಾಡಿದ್ದಾರೆ ಎಂದು ನೋಡೋಣ.
ದೇವಿಯ ಅಲಂಕಾರ ಅಂದರೆ ದೇವಿಯನ್ನು ಶೃಂಗಾರ ಮಾಡುವ ಪ್ರಕ್ರಿಯೆ ಶ್ರದ್ಧೆ ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಈ ದೇವಿಯನ್ನು ಅಲಂಕರಿಸುವುದು ಕೇವಲ ಶಾರೀರಿಕ ಅಲಂಕಾರವಲ್ಲ, ಅದು ಒಂದು ಭಕ್ತಿಯ ಪ್ರಕಾರವಾಗಿದೆ. ಬಟ್ಟೆ, ಹೂಮಾಲೆ, ಆಭರಣ ಇತ್ಯಾದಿಗಳ ಮೂಲಕ ದೇವಿಗೆ ಮಾಡುವ ಅಲಂಕಾರವು ಭಕ್ತಿಯ ಸಂಕೇತವನ್ನು ಪರಿಗಣಿಸಬಹುದು. ಈ ಸೇವೆಯನ್ನು ಮಾಡುವ ಅವಕಾಶ ಎಲ್ಲರಿಗೂ ದೊರೆಯುವುದಿಲ್ಲ. ಇದು ಒಂದು ಅದೃಷ್ಟವೇ ಸರಿ. ನವರಾತ್ರಿ, ದಸರಾ, ಲಕ್ಷ್ಮೀ ಪೂಜೆ, ದುರ್ಗಾ ಪೂಜೆ ಇತ್ಯಾದಿ ಸಮಯದಲ್ಲಿ ದೇವಿಯ ಅಲಂಕಾರ ವಿಶೇಷವಾಗಿ ಮಾಡಲಾಗುತ್ತದೆ. ಮಹಿಳೆಯರು ಈ ಸಂದರ್ಭದಲ್ಲಿ ವಿಶೇಷವಾದ ಉತ್ಸಾಹದಿಂದ ದೇವಿಯನ್ನು ಅಲಂಕರಿಸುತ್ತಾರೆ. ಈ ಸೇವೆಯಲ್ಲಿ ಭಾಗವಹಿಸುವವರು ತಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ನೆಮ್ಮದಿಗಾಗಿ ಪ್ರಾರ್ಥಿಸುತ್ತಾರೆ ಎಂಬ ನಂಬಿಕೆ ಇದೆ. ದೇವಿಯನ್ನು ಅಲಂಕರಿಸುವ ಅವಕಾಶ ಭಕ್ತರ ಪಾಲಿಗೆ ಒಂದು ವಿಶೇಷವಾದ ಅನುಭವ. ಇದು ಆಧ್ಯಾತ್ಮಿಕ ತೃಪ್ತಿಯ ಜೊತೆಗೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ.
ಬೆಂಗಳೂರು, ಆಹಾ ಬೆಂಗಳೂರು, ಆಹಾ ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ನೋಡೋದಾದ್ರೆ ಒಮ್ಮೆ ಹತ್ತಿ ಬೆಂಗಳೂರು ಬಂಡಿ. ಸುತ್ತಮುತ್ತ ತಗ್ಗು ಬಗ್ಗಿ ಜನ ನೋಡಿ, ಇರುವೆ ಸಾಲಿನಾಗಿ ನೋಡಿ ರಿಕ್ಷಾ ಗಾಡಿ. ಬೆಂಗಳೂರು, ಆಹಾ ಬೆಂಗಳೂರು, ಗಜ ಗಜ ಗಿಜಿ ಗಿಜಿ ಸಿಟಿ ಬಸ್ಸು, ಹತ್ತು ಹತ್ತು ಮಂದಿಯನ್ನು ಸುತ್ತು ಸುತ್ತು, ಗಜ ಗಜ ಗಿಜಿ ಗಿಜಿ ಮೆಜೆಸ್ಟಿಕ್ಕು, ಹತ್ತು ಹತ್ತು ಮಂದಿಯನ್ನು ಸುತ್ತು ಸುತ್ತು. ಚಿತ್ರಮಂದಿರ ಬತ್ತಿಯನ್ನು ಬೋರ್ಡು ನೋಡಿ, ಚಿತ್ರಮಂದಿರ ಬತ್ತಿಯನ್ನು ಬೋರ್ಡು ನೋಡಿ, ಒಂದಕ್ಕೆರಡರಷ್ಟು ಕದ್ದು ಸಿನಿಮಾ ನೋಡಿ, ಒಂದಕ್ಕೆರಡರಷ್ಟು ಕದ್ದು ಸಿನಿಮಾ ನೋಡಿ. ಬೆಂಗಳೂರು, ಆಹಾ ಬೆಂಗಳೂರು, ಆಹಾ ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ನೋಡೋದಾದ್ರೆ ಒಮ್ಮೆ ಹತ್ತಿ ಬೆಂಗಳೂರು ಬಂಡಿ. ಸುತ್ತಮುತ್ತ ತಗ್ಗು ಬಗ್ಗಿ ಜನ ನೋಡಿ, ಇರುವೆ ಸಾಲಿನಾಗಿ ನೋಡಿ ರಿಕ್ಷಾ ಗಾಡಿ. ಬೆಂಗಳೂರು, ಗಜ ಗಜ ಗಿಜಿ ಗಿಜಿ ಮೆಜೆಸ್ಟಿಕ್ಕು, ಹತ್ತು ಹತ್ತು ಎನ್ನುವುದು ಸುತ್ತು ಸುತ್ತು ಚಿತ್ರಮಂದಿರ ಬತ್ತಿಯನ್ನು ಬೋರ್ಡು ನೋಡಿ, ಒಂದಕ್ಕೆರಡರಷ್ಟು ತೆತ್ತು ಸಿನಿಮಾ ನೋಡಿ. ಬೆಂಗಳೂರು, ಆಹಾ ಬೆಂಗಳೂರು, ಆಹಾ ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ತಗ್ಗು ಬಳಕಿನ ಜನ ನೋಡಿ, ಇರುವೆ ಸಾಲಿನಾಗೆ ನೋಡಿ ರಿಕ್ಷಾ ಗಾಡಿ. ಚಿತ್ರಮಂದಿರ ಬತ್ತಿಯನ್ನು ಬೋರ್ಡು ನೋಡಿ, ಒಂದಕ್ಕೆರಡರಷ್ಟು ತೆತ್ತು ಸಿನಿಮಾ ನೋಡಿ. ವಿಧ ಮುಗಿಲತ್ರ ಬೆಳೆದು ನಿಂತ ಮೈಸೂರು ಬ್ಯಾಂಕು, ವಿಧಾನಸೌಧ ಬೆಳೆದು ಬೆಂಗಳೂರು ಮೈಸೂರು ಬ್ಯಾಂಕು. ಹತ್ತು ಹತ್ತು ಮಂದಿಯನ್ನು ಸುತ್ತು ಸುತ್ತು, ಚಿತ್ರಮಂದಿರ ಬತ್ತಿಯನ್ನು ಬೋರ್ಡು ನೋಡಿ, ಒಂದಕ್ಕೆರಡರಷ್ಟು ತೆತ್ತು ಸಿನಿಮಾ ನೋಡಿ. ಬೆಂಗಳೂರು, ಆಹಾ ಬೆಂಗಳೂರು, 1000 ರೂಪಾಯಿ ಸಂಬಳ ಬಂದ್ರು ತಿಂಗಳು ಕೊನೆಲಿ, ಡಬ್ಬ ಎಲ್ಲ ಖಾಲಿ ನೋಡಿ ಅಡಿಗೆ ಮನೇಲಿ. 1000 ರೂಪಾಯಿ ಸಂಬಳ ಬಂದ್ರು ತಿಂಗಳು ಕೊನೆಲಿ, ಡಬ್ಬ ಎಲ್ಲ ಖಾಲಿ ನೋಡಿ ಅಡಿಗೆ ಮನೇಲಿ. ಇಲ್ಲೇ ಇದ್ರೆ ಜೀವನಕ್ಕೆ ಪದ ಬೇಕ್ರಿ, ತೃಪ್ತಿ ಹೊಂದಿ ಬನ್ನಿ ಸಾಕು ನಮ್ಮ ಹಳ್ಳಿಗೆ. ಬೆಂಗಳೂರು, ಆಹಾ ಬೆಂಗಳೂರು, ಆಹಾ ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ಸುತ್ತಮುತ್ತ ತಳಕು ಬಳಕಿ ಜನ ನೋಡಿ, ಸುತ್ತಮುತ್ತ ತಳಕು ಬಳಕಿ ಜನ ನೋಡಿ, ಸುತ್ತಮುತ್ತ ತಳಕು ಬಳಕಿ ಜನ ನೋಡ್ರಿ. ಹೊಸದಾಗಿ ಹಾಡಿದ.